ನಿನ್ನೆ ದಿನ ನಮ್ಮ ಉದ್ಯಮಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ crime number thirty four bar two thousand twenty five ಅನ್ನೋ ಕ್ರೈಮ್ ನಂಬರ್ ಮೇಲೆ ಒಂದು ಪ್ರಕರಣ ದಾಖಲಾಗಿರುತ್ತೆ. ಈ ಪ್ರಕರಣ ಸೆಕ್ಷನ್ ನೂರ ಎಂಟು ಬಿ ಎನ್ ಎಸ್ ಅಡಿಯಲ್ಲಿ ದಾಖಲಾಗಿರುತ್ತೆ. ಈ ಪ್ರಕರಣದ ಸಾರಾಂಶ ಏನು ಅಂತ ಹೇಳಿದರೆ, ಒಂದು ಯುವಕ, ಅವನ ಹೆಸರು ಬಂದು ಸುನೀಲ್ ಅಂತ ಹೇಳಿ, ಅವನಿಗೆ ವಯಸ್ಸು ಮೂವತ್ತ್ಮೂರು. ಅವನು ನಾಲ್ಕನೇ ಗೇಟ್ ಹತ್ರ ಕಂಪ್ಯೂಟರ್ ರಿಪೇರ್ ಅಂಗಡಿ ಇಟ್ಕೊಂಡಿರ್ತಾನೆ. ಅವನಿಗೆ ಸುಮಾರು ನಾಲ್ಕು ವರ್ಷದ ಹಿಂದೆ ಮದುವೆ ಆಗಿರುತ್ತೆ. ಮದುವೆ ಆಗಿರೋ ಹುಡುಗಿಗೆ ಒಂದು ಮಗು ಕೂಡ ಇರುತ್ತೆ. ಅಂದರೆ ಅವರಿಬ್ಬರಿಗೂ ಸೇರಿ ಒಂದು ಮಗು ಇರುತ್ತೆ, ಒಂದು ಮೂರು ಮೂರು ವರ್ಷದ ಹೆಣ್ಮಗಳಿರುತ್ತೆ. ಸೊ ಇದೆಲ್ಲ ಇರೋದ್ರ ನಡುವೆ ನಿನ್ನೆ ಸುಮಾರು ಏಳರಿಂದ ಎಂಟು ಗಂಟೆ ಸಮಯದಲ್ಲಿ ಆತನ ಹೆಂಡತಿ ಅವನಿಗೆ ಫೋನ್ ಮಾಡಿಬಿಟ್ಟು ಪದೇ ಪದೇ ಫೋನ್ ಮಾಡಿದ್ರೂ ಸಹ ಅವನು ಫೋನ್ ಎತ್ತದಿರೋ ಕಾರಣಕ್ಕೆ ಅಂಗಡಿ ಹತ್ರ ಬಂದು ನೋಡ್ತಾಳೆ. ನೋಡಿದ ಸಮಯದಲ್ಲಿ ಎಂಟರಿಂದ ಎಂಟೂವರೆ ಸಮಯದಲ್ಲಿ ಆತ ಅಂಗಡಿಯಲ್ಲಿ ನೇಣು ಹಾಕ್ಕೊಂಡಿರೋದು ಕಂಡುಬರುತ್ತೆ. ಕಂಡು ಬಂದಮೇಲೆ ಪೊಲೀಸ್ಗೆ ಮಾಹಿತಿ ಬರುತ್ತೆ. ಮಾಹಿತಿ ಮಾಹಿತಿ ಬಂದ ನಂತರ ನಮ್ಮ ಪೊಲೀಸವರು ಸ್ಪಾಟಿಗೆ ವಿಸಿಟ್ ಮಾಡಿ ಚೆಕ್ ಮಾಡ್ತಾರೆ. ಇದರಲ್ಲಿ ಏನು ಕಂಡು ಬರುತ್ತೆ ಅಂತ ಹೇಳಿದರೆ, ಈ ಮನುಷ್ಯ ಸುನೀಲ್ ಅಂತ ಏನಿರ್ತಾನೆ, ವಯಸ್ಸು ಮೂವತ್ತ್ಮೂರು, ಅವನು ಕಂಪ್ಯೂಟರ್ ಅಂಗಡಿಯಲ್ಲಿ ಬಳಕೆ ಮಾಡೋ ವಯರ್ಸ್ ಏನಿರುತ್ತೆ ಆ ವಯರ್ಸಲ್ಲಿ ಅಂಗಡಿಯಲ್ಲಿರೋ ಫ್ಯಾನಿಗೆ ಕೂಡ ಫ್ಯಾನಿಗೆ ಅವನು ನೇಣನ್ನು ಬಿಗಿದ್ಕೊಂಡಿರ್ತಾನೆ. ಆ ಸಮಯದಲ್ಲಿ ನಾವು ಬಾಡಿನ ಅವರು ಫ್ಯಾಮಿಲಿಯವರ ಸಮಕ್ಷಮೆಯಲ್ಲಿ ಇದ್ ಇಳಿಸಿದ ನಂತರ ನಮಗೆ ಏನು ಹಾಸ್ಪಿಟ್ಲಿಗೆ ಕಳಿಸಿದ ನಂತರ ಅವನ ಪಾಕೆಟಲ್ಲಿ ಈ ಒಂದು ಡೆತ್ ನೋಟ್ ಪತ್ತೆ ಆಗುತ್ತೆ. ಆ ಡೆತ್ ನೋಟಲ್ಲಿ ಆತ ಸಾವಿಗೆ ಅವನ ಹೆಂಡತಿನ ಕಾರಣ ಅಂತ ಹೇಳಿ ಬರೆದಿರ್ತಾನೆ. ಈ ನಿಟ್ಟಲ್ಲಿ ನಾವು ಅವರ ಫ್ಯಾಮ್ಲಿಗೆ ಪ್ರಶ್ನೆನ ಕೇಳ್ತೀವಿ ಮತ್ತು ಅವರು ತಂದೆ ಕಡೆಯಿಂದ ಕಂಪ್ಲೇಂಟ್ ತೊಗೊತೀವಿ. ತಂದೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಿದ ನಂತರ ನಾವು ಕಾನೂನು ರೀತಿಯಲ್ಲಿ ಈಗ ಈಗಾಗಲೇ ನಾವು ಏನು ಮಾಡಬೇಕು ಅಂತ ಹೇಳಿ ನಾವು ಇನ್ವೆಸ್ಟಿಗೇಷನ್ ಆಫೀಸರ್ಗೆ ನಾವೆಲ್ಲ ಡೈರೆಕ್ಷನ್ಸ್ನ ಕೊಟ್ಟಿದ್ದೀವಿ. ಮತ್ತು ಈ ಡೆತ್ ನೋಟ್ ಏನಿದೆ ಅದರದ್ದು ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ಸಿಗೆ ನಾವು ಇವಾಗ ಕಳಿಸ್ಬೇಕಾಗುತ್ತೆ, ಅದನ್ನು ಕೂಡ ಕಳಿಸ್ಲಿಕ್ಕೆ ಆಗುತ್ತೆ. ಈಗ ಈಗಾಗಲೇ ಬಾಡಿದು ಕ್ರಿಮೇಷನ್ ಹಂತದಲ್ಲಿದೆ. ಸೊ ಈ ಬಗ್ಗೆ ನಾವು ತನಿಖೆನ ಮುಂದುವರಿಸಿದ್ದೀವಿ ಮತ್ತು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ತೀವಿ.
ಇದು ಹೆಂಡತಿ ಕಿರುಕುಳ ಇದ್ದಿದ್ದು ನಿಜಾನ ಸರ್?
ನೋಡಿ, ಈಗ ಹೆಂಡತಿ ಕಿರುಕುಳ ಅಂತ ಹೇಳಿ ಅವನು ಡೆತ್ ನೋಟಲ್ಲಿ ಬರೆದಿದ್ದಾನೆ. ಬಟ್ ಮೇಲ್ನೋಟಕ್ಕೆ ಅವರ ಫ್ಯಾಮ್ಲಿಗೆ ನಾವು ಆಲ್ರೆಡಿ ವಿಚಾರಣೆ ಮಾಡಿದ್ದೀವಿ, ನಮ್ಮ ಇನ್ಸ್ಪೆಕ್ಟರ್ ಮಾಡಿದ್ದಾರೆ. ಅವರ ಹುಡುಗನ ತಂದೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಈ ಕಂಪ್ಲೇಂಟಲ್ಲಿ ಡೆತ್ ಡೆತ್ ನೋಟ್ ಇರೋ ಕಾರಣಕ್ಕಾಗಿ ನಾವು ಅವ್ರಿಗೆ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೇಂಟ್ ತೊಗೊಳೋ ಸಮಯದಲ್ಲೂ ಕೂಡ ಅವರು ಹೇಳ್ತಾರೆ, ನನ್ನ ಹೆಣ್ ಅವ್ರ ಅಂದರೆ ಅವ್ರ ಸೊಸೆಗೆ ಮತ್ತು ಮಗನಿಗೆ ಯಾವುದೇ ರೀತಿ ತೊಂದರೆ ಇರಲಿಲ್ಲ, ಆದರೂ ಸಹ ಈ ರೀತಿ ಯಾಕೆ ಅವನು ಡೆತ್ ನೋಟ್ ಬರ್ದ ಅಂತ ಹೇಳಿ ಅವನ ತಾಯಿ ಆಗಿರಲಿ, ಹುಡುಗನ ಡಿಸೀಸ್ಡ್ ತಾಯಿ ಆಗಿರಲಿ ತಂದೆ ಆಗಿರಲಿ, ಅವ್ರದ್ದೇ ಆದ ಒಂದು ಡೌಟ್ಸ್ ಇದೆ. ಅವರು ಮೇಲ್ನೋಟಕ್ಕೆ ಈ ಯಾರು ಸೊಸೆ ಇದ್ದಾರೆ ಅವ್ರ ಮೇಲೆ ಯಾವುದೇ ರೀತಿ ಸಂಶಯನ ವ್ಯಕ್ತಪಡಿಸಿಲ್ಲ ಇಲ್ಲಿವರೆಗೂ. ಸೊ ಅದಕ್ಕಾಗಿ ನಾವು ಈಗಾಗಲೇ ಆ ಡೆತ್ ನೋಟ್ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ಸ್ಗೆ ಕಳಿಸ್ಬೇಕಾಗಿದೆ. ಮತ್ತು ಈಗಾಗಲೇ ಯಾವುದು ಆ ಕಂಪ್ಯೂಟರ್ ಅಂಗಡಿ ಇದೆ, ಆ ಕಂಪ್ಯೂಟರ್ ಅಂಗಡಿನೂ ಕೂಡ ನಾವು ಸೀಲ್ ಮಾಡಿದ್ದೀವಿ. ಆ ಸೀಲ್ ಮಾಡಿ ನಮ್ಮ ಸೋಕೋ ಅವರು ಈಗ ಫ್ಯಾಮ್ಲಿ ಬಂದವ್ರ ಸಮಕ್ಷ ಮೇಲೆ ಓಪನ್ ಮಾಡಿಸ್ಬಿಟ್ಟು ಅದರಲ್ಲಿರೋ ನಾವು ಡೀಟೇಲ್ಸ್ನ ಮತ್ತೆ ನಾವು ಅಧಿಕ ಪ್ರಮಾಣದಲ್ಲಿ ಎಲ್ಲನೂ ಚೆಕ್ ಮಾಡ್ತೀವಿ. ಮತ್ತು ಅವ್ರದ್ದು ಕಾಲ್ ರೆಕಾರ್ಡ್ಸ್ ಆಗಿರಲಿ ಅವನ್ನೆಲ್ಲ ನಾವು ಇನ್ನೂ ಚೆಕ್ ಮಾಡಬೇಕಾಗಿದೆ. ಮತ್ತು ಇದ್ರ ಜೊತೆಯಾಗಿ ಅವ್ರಿಗೆ ಪರಿಚಯ ಇರೋರು ಮತ್ತು ಇನ್ನಿತರರು ಮತ್ತು ಈ ಒಂದು ನಾಲ್ಕು ವರ್ಷದ ಮದುವೆಗೆ ಯಾರ್ಯಾರು ಸಾಕ್ಷಿಯಾಗಿರ್ತಾರೆ ಮತ್ತು ಅವ್ರ ನೇಬರ್ಸ್ ಆಗಿರಲಿ ಫ್ರೆಂಡ್ಸ್ ಆಗಿರಲಿ ಇವ್ರದ್ದೆಲ್ಲ ವಿಚಾರಣೆ ನಡೆಸೋ ಅವಶ್ಯಕತೆ ಕೂಡ ಇರುತ್ತೆ. ಮತ್ತು ಈಗಾಗಲೇ ಅಂಗಡಿಗೂ ಸಹ ಒಂದು C C T V camera ಇದೆ. ಸೊ ಅವರು ಹೋಗಿದ್ದು ಬಂದಿದ್ದು ಮತ್ತು ಅವ್ರದ್ದು ಚಲನವಲನ ಬಗ್ಗೆ ನಾವು ನೋಡಿ ಅದ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ.
ಇವ್ರು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಸರ್?
ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಅಂದರೆ ಇಲ್ಲೇ ಮನೆ ಇದ್ದರು, ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ಸರ್, ನಿಜ ಸರ್?
ನೋಡಿ, ಇಲ್ಲಿವರೆಗೂ ನಮ್ಮ ತನಿಖೆಯಲ್ಲಿ ಏನೇನು ಮಾಹಿತಿ ನನಗೆ ಕಂಡು ಬಂದಿದೆ ಅದ್ರ ಬಗ್ಗೆ ನಾನು ಆಲ್ರೆಡಿ ತಮಗೆ ಭಾಳ ವಿಸ್ತೃತವಾಗಿ ಹೇಳಿದ್ದೀನಿ. ಇನ್ನು ಇನ್ವೆಸ್ಟಿಗೇಷನ್ ಪ್ರಿಲಿಮಿನರಿ ಹಂತದಲ್ಲಿದೆ. ಇನ್ಸಿಡೆಂಟ್ ಆಗಿರೋದೇ ನಿನ್ನೆ ಸಂಜೆ ಎಂಟು ಗಂಟೆಯಿಂದ ಎಂಟೂವರೆ ಸಮಯದಲ್ಲಿ. ಸೊ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಬಿಟ್ಟು ತನಿಖೆನಂತೂ ಆದಷ್ಟು ಬೇಗ ಆಗಿದೆ. ಮೊದಲು ಮೊದಲ ಆದ್ಯತೆ ಏನಿದೆ ಅಂತ ಹೇಳಿದರೆ, ಒಂದು ಸಾವಿನ ಮನೆಯಲ್ಲಿ ಅವ್ರ ತಂದೆ ತಾಯಿಗೆ ನೋವಿರುತ್ತೆ ಮತ್ತು ಚಿಕ್ಕ ಮಗು ಕೂಡ ಇದೆ. ಸೊ ಬಾಡಿದು ಪ್ರೊಸೀಜರ್ ಆದಷ್ಟು ಬೇಗ ಮುಗಿಸ್ಬಿಟ್ಟು ಅವರಿಗೆ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡಿ ಪೋಸ್ಟ್ಮಾರ್ಟಮ್ ರಿಪೋರ್ಟ್ನ ತರಿಸ್ಕೊಂಡ್ಮೇಲೆ ಮತ್ತು ಡಾಕ್ಟರ್ ಅಭಿಪ್ರಾಯ ಸಿಕ್ಕಿದ ಮೇಲೆ ನಮಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದ ಮೇಲೆ ಇನ್ನು ಎಲ್ಲ ಮಾಹಿತಿನೂ ನಾನು ತಮ್ಮ ಜೊತೆ ಹಂಚ್ಕೊತೀನಿ.
ಡೆತ್ ನೋಟ್ ಅವನೇ ಬರೆದಿದ್ದ ಅಥವಾ ಹೇಗೆ ಸರ್ ಅದು?
ಈ ಡೆತ್ ನೋಟ್ ಹೇಗಾಗುತ್ತೆ ಅಂತ ಹೇಳಿದರೆ, ಮೇಲ್ನೋಟಕ್ಕೆ ನಮಗೆ ಇದು ಡೆತ್ ನೋಟ್ ಅವನೇ ಬರ್ದಿದ್ದಾನ ಅಥವಾ ಬೇರೆ ಇನ್ನಿತರ ಯಾರಾದರೂ ಬರ್ದಿದ್ದಾರಾ ಅಂತ ಹೇಳಿ ಪೊಲೀಸ್ ಆಫೀಸರ್ಸ್ಗೆ ಮೇಲ್ನೋಟಕ್ಕೆ ಗೊತ್ತಾಗೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಫಸ್ಟು ಆ ರೈಟಿಂಗ್ನ ನಾವು ಕಂಪೇರ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ರೈಟಿಂಗಿಗೆ ಒಂದು ಸ್ಪೆಸಿಮೆನ್ ರೈಟಿಂಗ್ ಅಂತ ಹೇಳಿ ತೊಗೊಬೇಕು. ಸೊ ಈ ಸಮಯದಲ್ಲಿ ಅವನು ಬೇರೆ ಯಾವುದನ್ನು ಬರ್ದಿರೋದಾಗಿರಲಿ, ಅವನ ಅಂಗಡಿದು ಇನ್ವಾಯ್ಸ್ ಆಗಿರಲಿ, ಅವನದು ಬೇರೆ ಪುಸ್ತಕ ಆಗಿರಲಿ, ಅದನ್ನು ಕೂಡ ನಾವು ಕಲೆಕ್ಟ್ ಮಾಡಿ ಅದನ್ನು ಮತ್ತು ಈ ಡೆತ್ ನೋಟ್ನ ನಾವು ನಮ್ಮ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ರೇಟರಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಅವರು ಸೈಂಟಿಫಿಕ್ ವೇಯಲ್ಲಿ ಎರಡು ಹ್ಯಾಂಡ್ ರೈಟಿಂಗ್ಸ್ನ ಕಂಪೇರ್ ಮಾಡಿಬಿಟ್ಟು ಇದು ಈತಂದೇ ಹ್ಯಾಂಡ್ ರೈಟಿಂಗು ಅಂತ ಹೇಳಿ ಒಂದು ಅಭಿಪ್ರಾಯ ಕೊಡ್ತಾರೆ. ಆ ಆ ಅಭಿಪ್ರಾಯದ ಮೇಲೆ ಅವನೇ ಬರೆದಿದ್ದೋ ಇಲ್ವೋ ಅಂತ ಹೇಳಿ ನಮಗೆ ಕಂಡು ಬರುತ್ತೆ.
ಓಕೆ. ಹೆಂಡತಿಗೆ ಏನಾದರೂ ವಿಚಾರಣೆ ಮಾಡಿದ್ರು?
ಹೆಂಡತಿಗೆ ಈಗ ಆಲ್ರೆಡಿ ನಾವು ವಿಚಾರ ಮಾಡಿದ್ದೀವಿ ಮತ್ತು ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಮತ್ತು ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಕ್ರಮ ತಗೊಳ್ಲಿಕ್ಕೆ ನಾವು ಆಲ್ರೆಡಿ ಇನ್ಸ್ಪೆಕ್ಟರ್ಗೆ ಸೂಚನೆ ಮಾಡಿದ್ದೀವಿ.
ಓಕೆ.